ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾನು ಉಡುಪಿಯಿಂದ ಬಾರ್ಕೂರಿಗೆ ಬರ್ತಾ ಇದ್ದೇನೆ. ಬೆಳಿಗ್ಗೆ ಉಡುಪಿಗೆ ಹೋಗಿದ್ವಿ, ಉಡುಪಿಯಿಂದ ವಾಪಸ್ ಬರ್ತಾ ಇದ್ದೆ. ಕೆಲವು ವಿಷಯಗಳು ನಾವು ತಿಳ್ಕೊಳ್ಬೇಕಾಗ್ತದೆ. ಯಾಕಂದರೆ ನಾವು ಯಾವತ್ತೂ ನಿರಾಸೆ ಹೊಂದಿರ್ತೇವೆ. ನನಗೇನಿಲ್ಲ, ನನಗೇನು ಆಗೋದಿಲ್ಲ, ನನ್ನ ಹತ್ರ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಎನ್ನುವ ನಿಟ್ಟಿನಲ್ಲಿ ಬಹಳಷ್ಟು ಜನ ಚಿಂತೆ ಮಾಡ್ತಾ ಇರ್ತಾರೆ. ಅದು ಕೂಡ ಎಲ್ಲ ಸರಿ ಇದ್ದವರು. ಎಲ್ಲ ಸರಿ ಇದ್ದವರು ಅಂದರೆ ಹೇಗಂದರೆ, ಕೈ ಕಾಲು ಕಣ್ಣು ಎಲ್ಲವೂ ಸರಿ ಇರುವವರು, ನೋಡ್ಲಿಕ್ಕೆ ಕೂಡ ಚೆನ್ನಾಗಿರುವವರೇ, ಆರೋಗ್ಯದಲ್ಲಿ ಕೂಡ ಉತ್ತಮರಾಗಿರುವವರೇ ಬಹಳಷ್ಟು ಚಿಂತೆ ಮಾಡ್ತಾ ಇರ್ತಾರೆ. ಆದರೆ ದಯವಿಟ್ಟು ಒಂದು ಗಮನಿಸಿ ಆತ್ಮೀಯರೇ, ಯಾವುದಾದ್ರು ಒಂದು ಅಂಗ ಊನ ಇದ್ದವರು, ಅಂದರೆ ಒಬ್ರಿಗೆ ಕೈ ಇಲ್ಲ, ಕಾಲಿಲ್ಲ, ಕಣ್ಣು ಕಾಣ್ತಾ ಇಲ್ಲ ಅಂಥವ್ರು ಯಾರು ಅಷ್ಟು ತಲೆಬಿಸಿ ಮಾಡ್ತಾನೂ ಇಲ್ಲ. ಅವರು ಬಹಳಷ್ಟು ಗಮನವಿಟ್ಟು ಅವರ ಕೆಲಸವನ್ನು ಮಾಡ್ತಾ ಸ್ವಾವಲಂಬಿಯಾಗಿ ಬದುಕಲು ಪ್ರಯತ್ನ ಮಾಡ್ತಾ ಇರ್ತಾರೆ. ಆದರೆ ಎಲ್ಲ ಸರಿ ಇರುವಂಥವರೇ ನನಗದು ಸರಿ ಇಲ್ಲ, ನನಗದಾಗೋದಿಲ್ಲ, ನನಗಿದಾಗೋದಿಲ್ಲ, ನನಗಿದು ಇದು ಬರಲಿಲ್ಲ, ಛೇ ನನ್ನೊಂದು ಆಪರ್ಚುನಿಟಿ ಹೋಯಿತು, ಈ ರೀತಿ ಬರೀ Negative ಚಿಂತೆಗಳನ್ನೇ ಮಾಡ್ತಾ ಇರ್ತಾರೆ. ಅವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡೋದೇನೆಂದರೆ, ಮನಸ್ಸಿನಿಂದ Negative ಚಿಂತೆಗಳನ್ನು ದೂರ ಹಾಕಿ, ನನ್ನಿಂದ ಆಗ್ತದೆ, ನನಗೆ ಅದು ಹೋದರೇನಂತೆ, ಇನ್ನೊಂದು ಅದಕ್ಕಿಂತ ಒಳ್ಳೆಯ ಒಂದು ಕೆಲಸ ಸಿಗ್ತದೆ, ಒಳ್ಳೆಯ ಒಂದು ಆಪರ್ಚುನಿಟಿ ಬರ್ತದೆ. ಕಾಯಬೇಕು ಅಥವಾ ಶ್ರಮ ಪಡಬೇಕು, ನಿರಂತರ ಶ್ರಮ. ಕೂತುಕೊಂಡು ಕಾದಾಗ ಯಾರೂ ಒಳ್ಳೆಯದಾಗುವುದಿಲ್ಲ. ಕುಳಿತುಕೊಂಡು ಕಾಯಬಾರದು. ನಮ್ಮ ಕೆಲಸವನ್ನು ಮಾಡ್ತಾ ನಾವು ಬ್ಯುಸಿಯಾಗಿದ್ದುಕೊಂಡು ನಮ್ಮ ಕೆಲಸ ಮಾಡಬೇಕು. ಕೆಲಸ ಮಾಡಿದಾಗ ಅಲ್ಲಿ ನಮಗೆ ಪ್ರತಿಫಲ ಖಂಡಿತ ಸಿಕ್ಕೇ ಸಿಗ್ತದೆ. ನಿರಂತರವಾಗಿ ಸಾಧನೆ ಮಾಡಿದಲ್ಲಿ ಖಂಡಿತವಾಗಿ ಪ್ರಶಸ್ತಿ ಪುರಸ್ಕಾರಗಳು ಬರ್ತದೆ, ಉತ್ತಮ ರೀತಿಯ ಉನ್ನತ ಮಟ್ಟದ ಹುದ್ದೆಗೆ ಹೋಗ್ಲಿಕ್ಕಾಗ್ತದೆ. ದಯವಿಟ್ಟು ನಿರಾಶೆ ಹೊಂದಬೇಡಿ ಯಾರು. ಜೀವನದಲ್ಲಿ ನಿರಾಶೆ ಹೊಂದುವುದೇ ಒಂದು ಉದ್ದೇಶವಾಗಿರಬಾರ್ದು. ನಾನು ಏನು ಕೇಳಿದ್ರು Negative ಆಗಿಯೇ ಮಾತಾಡುವಂಥವ್ರು, ಅಂದರೆ ಯಾರು ಏನೇ ಕೇಳಿದ್ರು Negative, ನೆಗೆಟಿವ್ನೆಸ್ ಜಾಸ್ತಿ, Negative ಜಾಸ್ತಿ ಮಾಡಬಾರ್ದು. Negative ಜಾಸ್ತಿ ಆದರೆ ನಿಮಗೆ ಮತ್ತೆ ಟೆನ್ಷನಿಗೆ ಹೋಗ್ತೀರಿ. ಟೆನ್ಷನಿಗೆ ಹೋದ ನಂತರ ಮತ್ತೆ ಏನಾದ್ರು ಟ್ಯಾಬ್ಲೆಟ್ ತಿನ್ಬೇಕಾಗ್ತದೆ ಮನಃಶಾಂತಿಗಾಗಿ, ರಾತ್ರಿ ನಿದ್ರೆ ಬರಲಿಕ್ಕಿಲ್ಲ. ಆದ್ದರಿಂದ ಯಾವುದನ್ನು ತಲೆಬಿಸಿ ಮಾಡಬೇಡಿ. ನಾವೆಲ್ಲ ಭೂಮಿಗೆ ಬಂದಿದ್ದೇವೆ, ನಮ್ಮ ಕೆಲಸ ಕೆಲಸ ಮಾಡ್ಕೊಂಡು ಹೋಗ್ಲಿಕ್ಕೆ. ನಾವೇನು ಪರ್ಮನೆಂಟ್ ಇಲ್ಲಿ ಇರ್ಲಿಕ್ಕೆ ಬಂದವರಲ್ಲ ಯಾರು. ಆದ್ರಿಂದ ನಮ್ಮ ಕೆಲಸ ಏನಿದೆ ಅದನ್ನು ನಾವು ಮಾಡಿಕೊಂಡು ಹೋಗೋಣ. ಅದೇ ರೀತಿ ಯಾರು ನಿರಾಶೆ ಹೊಂದಬೇಕಾಗಿಲ್ಲ. ಎಲ್ಲ ಇರುವವರು ಚಿಂತಿಸುವಂಥ ಪ್ರಶ್ನೆ ಪ್ರಶ್ನೆನೇ ಇಲ್ಲ. ಏನು ಇಲ್ಲದವರು ಕೂಡ ಚಿಂತಿಸ್ತಾ ಇಲ್ಲ. ಆದರೆ ಎಲ್ಲ ಇರುವವರು ಆರೋಗ್ಯ, ನಾನು ಹೇಳುದು ದುಡ್ಡಿನ ವಿಷಯ ಅಲ್ಲ, ಆರೋಗ್ಯ. ಆರೋಗ್ಯ ಸರಿಯಾಗಿದ್ದಾಗ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗ್ತದೆ. ಆರೋಗ್ಯ ಸರಿ ಇಲ್ಲದವರು ಕೂಡ ಬಹಳಷ್ಟು ಕಷ್ಟಪಡ್ತಾ ಇದ್ದಾರೆ, ಆರೋಗ್ಯವನ್ನು ಸರಿಪಡಿಸಿಕೊಳ್ಳೋಣ ಎನ್ನೋ ನಿಟ್ಟಿನಲ್ಲಿ. ಆದ್ದರಿಂದ ಎಲ್ಲರೂ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ನಾನು ನಾನಂದ್ರೆ ಯಾಕೆ Video ಮಾಡಿದೆ ಅಂದರೆ, ನನ್ನ ಹತ್ರ ಬಹಳಷ್ಟು ಜನ ಹೇಳ್ತಾರೆ, ನಾನು ಕೆಲವು Negative ಮಾತಾಡೋರನ್ನ ದೂರ ಇಟ್ಟು ಬಿಡ್ತೇನೆ. ನಾನು Negative ಮಾತಾಡೋರು ಆಗೋದಿಲ್ಲ. Negative ಅಂದರೆ ಹಾಗಂತಲ್ಲ, ಏನಾದ್ರು ನಾವು ಮಾಡಬೇಕು ಅಂತ ಹೊರಟಾಗ ಅದಕ್ಕೆ ಏನಾದ್ರು ಒಂದು ಹೇಳ್ತಾರೆ, ಮತ್ತು ನಾವು ಮಾಡಿದ್ದಕ್ಕೆ ಯಾವುದಕ್ಕಾದ್ರು ಒಂದು ಬೆಂಬಲ ನೀಡೋದಿಲ್ಲ. ಮತ್ತು ಅಂತ Negative ಏನಿದ್ರು Negative ಮಾತಾಡೋದು, ಅಯ್ಯೋ ಅದೊಂದೆಂತಾಯಿತು, ಅಲ್ಲೋ ಇದೆಂತಾಯಿತು, ಅದು ಯಾಕೆ ಹೀಗೆ ಮಾಡಿದ್ರಿ, ಇದು ಹೇಗೆ ಹೀಗೆ ಮಾಡಿದ್ರಿ, ಇದೆಲ್ಲ ಕ್ವಶನ್ಗಳಿಗೆ ಉತ್ತರ ಕೊಡುವಂಥ ಪ್ರಶ್ನೆ ನಮ್ಮಲ್ಲಿಲ್ಲ. ಯಾಕಂದ್ರೆ ನಾನು ಅದನ್ನು ಉತ್ತರ ಕೊಡುವವನು ಅಲ್ಲ. ಆದ್ದರಿಂದ ನೀವು ಕೂಡ ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಹೋಗಬೇಡಿ. ಕೆಲವು ಪ್ರಶ್ನೆಗಳಿಗೆ ಉತ್ತರ ನೀಡದಾಗ ನೀವು ಹುಷಾರಾಗ್ತೀರಿ. ಹಾಗೆ ಮುಂದಿನ ಒಂದು ಸುಂದರ Video ಮತ್ತೆ ಬರ್ತೇನೆ. ಯಾರು ನಿರಾಶರಾಗಬೇಡಿ, ಉತ್ತಮ ರೀತಿಯಲ್ಲಿ ಬಾಳಿ ಬದುಕಿ.